ನಮ್ಮ ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ ನಮಸ್ಕಾರ. ಇವತ್ತು ನಾನೊಂದು ಮುಖ್ಯವಾದ ವಿಷಯನ ನಿಮಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಈ ಧರ್ಮಸ್ಥಳದಲ್ಲಿ ಸೌಜನ್ಯ ಅನ್ನೋ ಹೆಣ್ಣನ್ನು ಅತ್ಯಾಚಾರ ಮಾಡಿ ಸುಮಾರು ಹದಿಮೂರು ವರ್ಷ ಆಯಿತು. ಹದಿಮೂರು ವರ್ಷ ಆದ್ರೂ ಇಲ್ಲಿ ಯಾವ ಒಂದು ರಾಜಕೀಯ ನಡೀತಾ ಇದೆ ಅಂತ ಹೇಳಿದರೆ ನಾವು ಅದನ್ನು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಈ ಧರ್ಮಸ್ಥಳದಲ್ಲಿ ನಾನೂರ ಅರವತ್ತು ಡೆಡ್ ಬಾಡಿ ಸಿಕ್ಕಿದೆ. ಎಷ್ಟೋ ಹೆಣ್ಮಕ್ಳನ್ನ ರೇಪ್ ಮಾಡಿ ಬಿಸಾಕಿದ್ದಾರೆ. ಎಲ್ಲಿ ಹೆಣ್ಮಕ್ಳದ್ದು ಬಾಡಿ ಸಿಕ್ಕಿದೆ ಅಲ್ಲಿ ಅವ್ರ ಮೈ ಮೇಲೆ ಒಂದು ಬಟ್ಟೆ ಕೂಡ ಇರಲಿಲ್ಲ. ಅವರು ಯಾರಾದ್ರೂ ಯಾರಾದ್ರೂ ಒಂದು ಸುಸೈಡ್ ಮಾಡ್ಕೊಳ್ಳೋಂಥ ಹುಡುಗಿರು ಮೈಯಲ್ಲಿರುವಂಥ ಎಲ್ಲ ಬಟ್ಟೆನ ಕಳಚಿ ಅವ್ರು ಸುಸೈಡ್ ಮಾಡ್ತಾರ? ಇದು ನಾವು ಯೋಚನೆ ಮಾಡ್ಬೇಕಂತ ವಿಷಯ. ಈ ಊರಲ್ಲಿ ಯಾವ ಥರ ರಾಜಕೀಯ ನಡೀತಾ ಇದೆ ಅಂತ ಹೇಳಿದ್ರೆ, ಇಲ್ಲಿಯ ಮುಖ್ಯಸ್ಥ ಈ ಧರ್ಮಸ್ಥಳದ ಗೌಡ ಇವನು ಇಷ್ಟು ವರ್ಷದಿಂದ ಅದೆಷ್ಟೋ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಮಾಡಿ ಬಿಸಾಕಿದ್ದಾನೆ. ಇದು ನಮಗೆ ಎಲ್ರಿಗೂ ಇವತ್ತಿನ ದಿವಸ ಗೊತ್ತಾಗಿದೆ. ಸೌಜನ್ಯ ಅನ್ನೋ ಹೆಣ್ಣನ್ನ ಅತ್ಯಾಚಾರ ಮಾಡಿದ ದಿವಸ ಒಬ್ಬ ಸಂತೋಷ್ ರಾವ್ ಅನ್ನೋನ್ನ ಇವ್ರು ಹಿಡಿತಾರೆ. ಆ ಸಮಯಕ್ಕೆ ಈ ಧರ್ಮಸ್ಥಳದ ಗೌಡ ಏನ್ ಮಾಡ್ಬೇಕಾಗಿತ್ತು ಅಂತ ಹೇಳಿದ್ರೆ, ಏನ್ ಮಾಡ್ಬೇಕಾಗಿತ್ತು ಒಂದು ಸಲ ನೀವು ಯೋಚನೆ ಮಾಡಿ. ಈ ಧರ್ಮಸ್ಥಳದಲ್ಲಿ ಸುಮಾರು ನಾನ್ನೂರ ಐವತ್ತು ಡೆಡ್ ಬಾಡಿ ಸಿಕ್ಕಿದೆ, ಇಪ್ಪತ್ತೇಳು ಹೆಣ್ಮಕ್ಳದ್ದು ಬಾಡಿ ಸಿಕ್ಕಿದೆ, ಅದರಲ್ಲೊಂದು ಹದಿನೇಳು ಹದಿನೇಳು ವರ್ಷದ ಹೆಣ್ಮಕ್ಳದ್ದು ಬಾಡಿ ಸಿಕ್ಕಿದೆ. ಹೆಣ್ಮಕ್ಳ ಬಾಡಿ ಮೈ ಮೇಲೆ ಬಟ್ಟೆನೇ ಇರಲಿಲ್ಲ, ರೇಪ್ ಮಾಡಿ ಬಿಸಾಕಿದಂತ ಬಾಡಿಗಳು ಸಿಕ್ಕಿದೆ. ಅಂತ ಸಮಯದಲ್ಲಿ ಸೌಜನ್ಯ ಅನ್ನೋ ಹೆಣ್ಣನ್ನು ಅತ್ಯಾಚಾರ ಮಾಡಿದಾಗ ಒಬ್ಬ ಸಂತೋಷ್ ರಾವ್ ಅನ್ನೋನು ಸಿಗ್ತಾನೆ. ಆ ಸಮಯಕ್ಕೆ ಈ ಧರ್ಮಸ್ಥಳದ ಗೌಡ ಏನ್ ಮಾಡ್ಬೇಕಾಗಿತ್ತಂತ ಹೇಳಿದ್ರೆ, ಅವನ ಹತ್ರ ಎಷ್ಟು ಪವರ್ ಇದೆ ಆ ಪವರ್ನ ಅವನು ಯೂಸ್ ಮಾಡಬೇಕಾಗಿತ್ತು. ಎಲ್ಲ ಎವಿಡೆನ್ಸ್ನ ಅವನು ಕಲೆಕ್ಟ್ ಮಾಡಿಸ್ಬೇಕಿತ್ತು ಅಲ್ಲಿಯ ಪಿ ಎಸ್ ಐ ಯೋಗೇಶ್ ಹತ್ರ. ಯಾಕಂತ ಹೇಳಿದ್ರೆ ಅವನಿಗೆ ಅದೊಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶ ಇರ್ತಾ ಇದ್ದಿದ್ರೆ ಅವನು ಅದನ್ನ ಮಾಡಿಸ್ತಾ ಇದ್ದ. ಅವನು ಮಾಡಿಸ್ಲೇಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅವನ ದೇವಸ್ಥಾನದ ಹೆಸರು ಹಾಳಾಗ್ಬಾರ್ದಲ್ವಾ? ಅವನ ಹೆಸರು ಹಾಳಾಗ್ಬಾರ್ದು ಅನ್ನೋದಾಗಿದ್ರೆ, ಅವನಿಗೆ ಅಷ್ಟು ಆ ದೇವಸ್ಥಾನದ ಮೇಲೆ ಕಾಳಜಿ ಅನ್ನೋದು ಇರ್ತಾ ಇದ್ದಿದ್ರೆ, ಅವನು ಆವತ್ತಿನ ದಿವಸ ಅವನ ಹತ್ರ ಎಷ್ಟು ಪವರ್ ಇದೆ ಅದನ್ನ ಯೂಸ್ ಮಾಡಿಬಿಟ್ಟು ಈ ಸಂತೋಷ್ ರಾವ್ನ ನಿರಪರಾಧಿ ಅಂತ ಬಿಡೋ ಹಾಗೆ ಮಾಡ್ತಾನೆ ಇರಲಿಲ್ಲ. ಒಂದೇ ಒಂದು ತಿಂಗಳೊಳಗಡೆ ಸಂತೋಷ್ ರಾವೇ ಅತ್ಯಾಚಾರ ಮಾಡಿರೋದು ಅನ್ನೋದನ್ನ ಅವನು ಮಾಡಿ ತೋರಿಸ್ತಾ ಇದ್ದ. ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಅವನು? ಯಾಕೆ ಮಾಡ್ಲಿಲ್ಲ ಅಂತ ನಾನು ಹೇಳ್ತೀನಿ. ಎಲ್ರಿಗೂ ಗೊತ್ತಿದೆ, ಕೆಲವೊಬ್ಬರಿಗೆ ಗೊತ್ತಿಲ್ಲ. ಇವನ್ ಹಿಂದೆ ಹೋಗಂತ ಕಚಡ ನಾಯಿಗಳಿಗೆ ಗೊತ್ತಿಲ್ಲ. ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇವನು ಯಾಕೆ ಇದ್ರ ಹಿಂದೆ ಬರ್ಲಿಲ್ಲ ಅಂತ ಹೇಳಿದ್ರೆ, ಇವನು ಮನೆಯವರೇ ಅತ್ಯಾಚಾರಿಗಳು, ಇವನು ಮನೆಯವರೇ ಗ್ಯಾಂಗ್ ರೇಪ್ ಮಾಡಿದ್ದು ಸೌಜನ್ಯನ, ಅದಕ್ಕೆ ಇವನು ಬರ್ಲಿಲ್ಲ. ಅದ್ರ ಮೇಲೆ ಇವನು ಆಟ ಶುರು ಮಾಡ್ದ.
ದೇವಸ್ಥಾನದ ಹೆಸರು ಹಾಳಾಗುತ್ತೆ, ದೇವಸ್ಥಾನದ ಹೆಸರು ಹಾಳಾಗುತ್ತೆ ಅಂತ. ಯಾವುದೇ ಪ್ರತಿಭಟನೆ ಮಾಡಿದ್ರೆ ಇವಂದು ದೇವಸ್ಥಾನದ ಹೆಸರು ಹಾಳಾಗುತ್ತೆ. ಒಂದು ಹೆಣ್ಣು ಮಕ್ಕಳದು ಅತ್ಯಾಚಾರ ಆಗಿದೆ, ಎಷ್ಟೋ ಹೆಣ್ಣು ಮಕ್ಕಳದಲ್ಲ ಅತ್ಯಾಚಾರ ಆಗಿದೆ. ಆವಾಗ ಇವನಿಗೆ ಈ ಒಂದು ದೇವಸ್ಥಾನದ ಹೆಸರು ಹಾಳಾಗಿರ್ಲಿಲ್ಲ. ಯಾವಾಗ ಹೆಣ್ಣಿಗೋಸ್ಕರ ಅವಳ ನ್ಯಾಯಕ್ಕೋಸ್ಕರ ಹೋರಾಟ ನಡೆಯುತ್ತೆ, ಆವಾಗ ದೇವಸ್ಥಾನದ ಹೆಸರು ಹಾಳಾಗುತ್ತೆ. ಹಾಗಾದ್ರೆ ನಾವು ಯೋಚನೆ ಮಾಡಬೇಕು, ಆವತ್ತಿನ ದಿವಸ ಸಂತೋಷ್ ರಾವೇ ಅಕಸ್ಮಾತ್ ಅತ್ಯಾಚಾರ ಮಾಡಿರ್ತಾ ಇದ್ದಿದ್ರೆ ಇವಂದೇ ಪೊಲೀಸ್ ಸ್ಟೇಷನು, ಇವಂದೇ ರಾಜಕೀಯ ಎಲ್ಲ ಇವನ್ ಕೈಯಲ್ಲೇ ಇದ್ದಾರೆ, ಸಿ ಎಂ ಇವನ್ ಕೈಯಲ್ಲಿದ್ದಾರೆ. ಹಂಗಿರುವಾಗ ಸಂತೋಷ್ ರಾವ್ನ ಅಷ್ಟು ಸುಲಭದಲ್ಲಿ ಬಿಡ್ತಾ ಇದ್ರ? ಒಂದು ಸಲ ನಾವು ಯೋಚನೆ ಮಾಡಬೇಕು. ಇದೇ ದೊಡ್ಡ ಎವಿಡೆನ್ಸ್. ಸಂತೋಷ್ ರಾವ್ ನಿರಪರಾಧಿ ಅಂತ ಹೊರಗೆ ಬಂದನಲ್ವಾ, ಇದೇ ದೊಡ್ಡ ಎವಿಡೆನ್ಸ್. ಹಾಗಾದ್ರೆ ಅತ್ಯಾಚಾರಿಗಳು ಯಾರು? ಅದನ್ನೇ ನಾವು ಕೇಳ್ತಾ ಇರೋದು. ಯಾಕೆ ಪ್ರತಿಭಟನೆ ನಾವು ಮಾಡಬಾರ್ದು? ಇವಂದು ದೇವಸ್ಥಾನದ ಹೆಸರು ಹಾಳಾಗಿ ಮಣ್ ತಿಂದು ಹೋಗಿದೆ, ಇನ್ನೇನು ಹೇಳೋದು ಇವನು ಮತ್ತೊಂದು ಸಲ ನನ್ನ ದೇವಸ್ಥಾನದ ಹೆಸರು ಹಾಳಾಗುತ್ತೆ ಅಂತ. ನಮ್ಮ ಮನೆ ಹುಡುಗಿರ್ನ ನಾವು ಕಳ್ಕೊಂಡಿದ್ದೀವಿ, ಅದೆಷ್ಟೋ ಹುಡುಗಿರ್ನ. ಹಾಗಾದ್ರೆ ನಮ್ಮ ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ವಾ? ಅವರಿಗೆ ಅವರಿಗೆ ಅವಮಾನ ಆಗಿಲ್ವಾ? ಈ ದೇವಸ್ಥಾನದ ಹೆಸರು ಮಾತ್ರ ಹಾಳಾಗುತ್ತಾ? ಹೆಣ್ಮಕ್ಳನ್ನ ಕಳ್ಕೊಂಡವ್ರ ಮನೆಯವ್ರದ್ದು ಹೆಸರು ಹಾಳಾಗಿಲ್ವಾ? ಒಂದು ಸಲ ಯೋಚನೆ ಮಾಡಿ ನೋಡಿ. ಇದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಇಷ್ಟು ದೊಡ್ಡ ಪ್ರತಿಭಟನೆ ನಡೀತಾ ಇದೆ. ಇದ್ರ ಮಧ್ಯೆ ಇವ್ರದ್ದು ಕುತಂತ್ರ ಏನ್ ನೋಡಿ. ರಾಮೋತ್ಸವ ಇವಾಗ ಹತ್ತೊಂಬತ್ತನೇ ತಾರೀಕಿಗೆ ಇಟ್ಟಿದ್ದಾರೆ. ರಾಮೋತ್ಸವ ಯಾವತ್ತೂ ಆಗಿ ಹೋಯ್ತು, ಇವಾಗ ಹತ್ತೊಂಬತ್ತನೇ ತಾರೀಕಿಗೆ ಯಾವ್ದು ಇಡೋದು? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ನಡೀತಾ ಉಂಟು. ಹಾಗಂತ ಹೇಳ್ಬಿಟ್ಟು ಇದನ್ನ ಇಪ್ಪತ್ತನೇ ತಾರೀಕಿಗೆ ಇಡಕ್ಕಾಗುತ್ತಾ? ಯಾವತ್ತಾಗ್ಬೇಕಾದ ಆವತ್ತೇ ಆಗ್ಬೇಕು ತಾನೆ. ಯಾವತ್ತೂ ಆಗಿ ಹೋಗಿದೆ. ಇವತ್ತು ರಾಮನ ಮುಂದೆ ಇಡ್ಸ್ಬಿಟ್ಟು ಹಿಂದೂ ಹಿಂದೂಗಳನ್ನ ಹೊಡೆದಾಟಕ್ಕೆ ಕೂರಿಸಿದಾನೆ. ಯಾರು? ಈ ಧರ್ಮಸ್ಥಳದ ಗೌಡ. ಇದೇ ಧರ್ಮಸ್ಥಳದ ಗೌಡ ಇವತ್ತು ಹಿಂದೂ ಹಿಂದೂಗಳನ್ನ ಬಿಟ್ಟಿದ್ದಾನೆ, ನೀವು ಹೊಡೆದಾಡ್ಕೊಂಡು ಸಾಯಿರಿ ಅಂತ. ಮುಂದೆ ಬಿಟ್ಟವರಿಗೆ ಇವಂದು ಏಲ್ ಹಾಕ್ತಾನೆ ತಿನ್ನಕ್ಕೆ ಕಚಡಗಳಿಗೆ. ಅವರು ಇವಂದು ಏಲ್ ತಿಂದು, ಇವಂದು ಕಕ್ಕಸನ್ನ ನಕ್ಕಿ, ಇವಂದು ಉಚ್ಚೆ ಕುಡ್ದು ಬೇವರ್ಸಿಗಳು ಇದನ್ನ ಮಾಡಕ್ಕೆ ಹೊರಡ್ತಾರೆ. ಆವಾಗ ನಲಾಯಕ್ ತುಣ್ಣೆ ನಾಯಕರನ್ನ ಕರೆಸ್ತಾರೆ ಇವರ ರಾಮೋತ್ಸವಕ್ಕೆ. ನಾಚಿಕೆ ಆಗಲ್ವಾ? ಒಂದು ಹೆಣ್ಮಗಳು ನಿಮ್ಮ ಇದೇ ಊರಲ್ಲಿ, ಇದೇ ಉಜಿರೆಯಲ್ಲಿ ಬರ್ಬರವಾಗಿ ಗ್ಯಾಂಗ್ ರೇಪ್ ಆಗಿ ಸತ್ತೋಗಿದ್ದಾಳೆ. ಅವಳಿಗೆ ನೀವು ಎಲ್ಲಾದ್ರೆ ಪ್ರತಿಭಟನೆ ಮಾಡಿದೀರಾ? ನಿಮ್ ಯೋಗ್ಯತೆಯಲ್ಲಿ ಯಾವತ್ತಾದ್ರೆ ಮಾಡಿದೀರಾ? ರಾಮನ್ ಇವತ್ತು ಮುಂದೆ ಇಡ್ತಾ ಇದ್ದಾರೆ. ಏನಾದ್ರೆ ಒಂದು ಹೆಣ್ಣಿಗೆ ಅತ್ಯಾಚಾರ ಆದಾಗ ಪ್ರತಿಭಟನೆ ಆಗ್ಲಿ ಹೋರಾಟ ಆಗ್ಲಿ ಮಾಡಕ್ ಹೋದಾಗ ಮಂಜುನಾಥನ ಮುಂದೆ ಇಡ್ತೀರಾ, ಅಣ್ಣಪ್ಪನ ಮುಂದೆ ಇಡ್ತೀರಾ? ಯಾಕೆ ನೀವು ಗೊಮಟೇಶ್ವರನ ಮುಂದೆ ಇಡಲ್ಲ? ಗೊಮಟೇಶ್ವರನ್ನು ಇಡಿ. ಬರೀ ಮಂಜುನಾಥದ ಹೆಸರು ಮಾತ್ರ ಹಾಳಾಗೋದಾ? ಗೊಮಟೇಶ್ವರನ ಹೆಸರು ಹಾಳಾಗಲ್ವಾ?
ಹಾಗೆ ನೋಡಿದ್ರೆ ಇಡೀ ಊರಲ್ಲಿರುವಂತ ಎಲ್ಲ ದೈವ ದೇವರುಗಳದ್ದು ಹೆಸರು ಹಾಳಾಗ್ಬೇಕು. ಬರೀ ಮಂಜುನಾಥನ ಹೆಸರು ಯಾಕೆ ಹಾಳಾಗ್ಬೇಕು? ಬರೀ ಅಣ್ಣಪ್ಪನ ಹೆಸರು ಯಾಕೆ ಹಾಳಾಗ್ಬೇಕು? ನೀವು ಮಾಡಿದ ಎಲ್ಲ ಪಾಪಗಳಿದೆ, ಅದೆಲ್ಲ ಇವತ್ತು ಹೊರಗೆ ಬಂದಿದೆ ಅನ್ನೋದಕ್ಕೆ ನೀವು ಹಿಂದೂ ಹಿಂದೂಗಳನ್ನ ಹೊಡೆದಾಟಕ್ಕೆ ಮಾಡಿಸ್ತಿದ್ದೀರಾ? ನಿಮ್ದು ಮಾಸ್ಟರ್ ಪ್ಲಾನ್ ಇಷ್ಟು ವರ್ಷ ನಡೀತಾ ಬಂತು, ಅದು ನಡೆದೋಯ್ತು. ಇನ್ನು ನೀವು ಸರ್ವನಾಶ ಆಗ್ತೀರಾ. ಅದೇ ಇವಾಗ ಆಗ್ತಾ ಇರೋದು. ಏನು ನೀವು ರಾಮೋತ್ಸವ ಅಂತ ಮಾಡಕ್ ಹೋಗ್ತಿದ್ದೀರಾ, ಅದಕ್ಕೆ ಎಷ್ಟು ಸ್ಪಾನ್ಸರ್ ಮಾಡಿದ್ದೀರಾ? ನಿಮ್ದು ಅಪ್ಪಣೆ ಇಲ್ದಲೆ ಇವರು ರಾಮೋತ್ಸವ ಮಾಡ್ತಾ ಇದ್ದಾರಾ? ಅವ್ರದ್ದು ಯೋಗ್ಯತೆನದು? ಈ ಕಚಡಗಳನ್ನ ಕರೆಸ್ತಾ ಇದಾರೆ ಅಂತ ಹೇಳಿದ ಮೇಲೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಿಮ್ಮ ಕಡೆಯಿಂದ ಈ ರಾಮೋತ್ಸವ ಆಗ್ತಾ ಇದೆ ಅಂತ. ನೀವೇನು ಸೌಜನ್ಯ ಪರ ಹೋರಾಟಗಾರನ್ನ ಎಚ್ಚರ ವಹಿಸ್ತಾ ಇದ್ದೀರಾ? ಬನ್ನಿ ನೀವು ನಮ್ಮ ಜೊತೆ ಹೊಡೆದಾಟಕ್ಕೆ ಬನ್ನಿ ಅಂತ ಕರಿತಾ ಇದ್ದೀರಾ? ಅವರಲ್ಲಿರೋ ಕಿಚ್ಚು ಏನು ಅನ್ನೋದನ್ನ ನೋಡ್ಬೇಕಂತ ಟೆಸ್ಟ್ ಮಾಡ್ತಾ ಇದ್ದೀರಾ? ಇಂಥ ಸೂಳೆ ಮಕ್ಕಳು ಚಾಲೆಂಜ್ ಮಾಡಿ ಉಜಿರೆಗೆ ಬರೋದಾದ್ರೆ ನಾವು ಕೂಡ ಚಾಲೆಂಜ್ ಮಾಡ್ತೀವಿ. ನಿನ್ನ ಹತ್ರ ಅದೆಷ್ಟು ತಾಕತ್ತಿದೆ ನೀನು ತೋರ್ಸ್ಕೊಡು, ನಮ್ಮ ಹತ್ರ ಎಷ್ಟು ತಾಕತ್ತಿದೆ ಅಂತ ನಾವು ತೋರಿಸ್ಕೊಡ್ತೀವಿ. ಆ ಸೂಳೆ ಮಗ ಬರ್ಲಿ ಹತ್ತೊಂಬತ್ತನೇ ತಾರೀಕಿಗೆ. ನೀನೇ ಕರ್ಸಿರೋದಲ್ವಾ, ಕರ್ಸು ಅವನ್ನ ಹತ್ತೊಂಬತ್ತನೇ ತಾರೀಕಿಗೆ. ನಮ್ಮ ಹತ್ರ ಎಷ್ಟು ತಾಕತ್ತಿದೆ ಅನ್ನೋದನ್ನ ನಾವು ಕೂಡ ತೋರಿಸ್ತೀವಿ. ಇದು ಮಾತ್ರ ನಿನಗೆ ನೆನಪಿರ್ಲಿ. ಧರ್ಮಸ್ಥಳದ ಗೌಡನಿಗೆ ಹೇಳ್ತಾ ಇರೋದು, ನಿನಗೆ ನೆನಪಿರ್ಲಿ. ನೀನೇ ಅತ್ಯಾಚಾರಿ, ನೀನೇ ಅತ್ಯಾಚಾರಿ, ನಿನ್ನ ಕುಟುಂಬಸ್ಥರೇ ಅತ್ಯಾಚಾರಿಗಳು. ನೀವೇ ಗ್ಯಾಂಗ್ ರೇಪ್ ಮಾಡಿರೋದು, ನೀವೇ ಗ್ಯಾಂಗ್ ರೇಪ್ ಮಾಡಿದ್ದೀರಾ. ಸೌಜನ್ಯನ ಅತ್ಯಾಚಾರದಲ್ಲಿ ನಿಂದೇ ಕೈವಾಡ, ನೀನೇ ಆ ಹೆಣ್ಣುಮಗಳನ್ನ ಸಾಯಿಸಿರೋದು, ನಿನ್ನ ಮನೆಯವರೇ ಅತ್ಯಾಚಾರಿಗಳು, ನೀವೇ ಗ್ಯಾಂಗ್ ರೇಪ್ ಮಾಡಿರೋದು. ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ನೀನೇನು ನಿನ್ನ ಬಾಲನ ಮುಚ್ಚಿಟ್ಟು ಕೂರು. ಪ್ರತಿಭಟನೆ ಆಗ್ಲಿ, ಅತ್ಯಾಚಾರಿಗಳು ಯಾರನ್ನೋದು ಗೊತ್ತಾಗ್ಲಿ, ದೇವಸ್ಥಾನದ ಹೆಸರು ಹಾಳಾದ್ರೆ ಹಾಳಾಗ್ಲಿ. ಒಂದು ಸಲ ನಮ್ಮ ಇಡೀ ಕರ್ನಾಟಕದ ಹಿಂದೂಗಳಿಗೆ ಎದ್ದೊಳ್ಬೇಕಾಗಿದೆ. ನೋಡಿ ಏನೆಲ್ಲ ಅನಾಚಾರ ಮಾಡ್ತಾ ಇದ್ದಾನೆ. ಒಂದು ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಆಗ್ತಾ ಇದೆ. ಇವನು ಯಾವ ಯಾವ ರೀತಿಯಲ್ಲಿ ಕುತಂತ್ರ ಮಾಡ್ತಾ ಇದ್ದಾನೆ, ಇವ್ರದ್ದು ಷಡ್ಯಂತ್ರ ಏನು ಅನ್ನೋದನ್ನ ನೀವು ಯೋಚನೆ ಮಾಡಿ. ಈ ಬೇವರ್ಸಿಗಳು ಎಲ್ಲಿವರೆಗೆ ಯೋಚನೆ ಮಾಡಿದ್ದಾರೆ ನೀವೆಲ್ಲರೂ ತಿಳ್ಕೋಬೇಕು. ಉಂಡಿಗೆ ಹಣ ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ಯಾವ ದೇವಸ್ಥಾನಕ್ಕೆ ಉಂಡಿಗೆ ಹಣ ಹಾಕ್ಬೇಕನ್ನೋದನ್ನ ನೀವು ಯೋಚನೆ ಮಾಡಿ. ಈ ಹಿಂದೂಗಳು ಯಾವಷ್ಟರವರೆಗೆ ಎದ್ದಾಳಲ್ಲ ಅಷ್ಟರವರೆಗೆ ಈ ನಲಾಯಕ್ಗಳು, ಈ ಬೇವರ್ಸಿಗಳು ನಿಮ್ಮ ಮೇಲೆ ಇದೇ ತರ ಅತ್ಯಾಚಾರ ಮಾಡ್ತಾರೆ. ಇದು ಮಾತ್ರ ನಮ್ಮ ಎಲ್ಲ ಹಿಂದೂಗಳಿಗೆ ನೆನಪಿರ್ಲಿ. ನೀವು ನಿಮ್ಮ ಹತ್ರ ಅಷ್ಟು ತಾಕತ್ತೆ ಇರೋದಾದ್ರೆ ಚಾಲೆಂಜ್ ಮಾಡಿ ಅವನು ಬರೋದಾದ್ರೆ ಹತ್ತೊಂಬತ್ತನೇ ತಾರೀಕಿಗೆ ಅವನು ಬರಲಿ. ನಾವು ಕೂಡ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀವಿ, ಹತ್ತೊಂಬತ್ತನೇ ತಾರೀಕಿಗೆ ಆ ಸೂಳೆ ಮಗನ್ನ ಏನ್ ಮಾಡ್ಬೇಕು ನಾವು ಅಲ್ಲೇ ಮಾಡ್ತೀವಿ.